ಸರ್, ಈಗ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ಗೂ ಇದಕ್ಕೂ ಸಾಮ್ಯತೆ ಇದೆ ಅನ್ನೋ ಒಂದು ಪ್ರಾಥಮಿಕ ವರದಿ ಬಂದಿದೆ ಅಂತ ಹೇಳಿ ಸರ್, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಅಂತ ಹೇಳಿ.
ಅದು ಕುಕ್ಕರ್ನಲ್ಲಿ ಮಾಡಿದ್ದದು, ಇದು ಬೇರೆ. ಬಟ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೀರಿಯಸ್ ಆಗಿ.
ಸರ್, BJP ಒಂದು ಸೀರಿಯಸ್ ಅಲಿಗೇಷನ್ ಮಾಡಿದೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಿದ್ದ ಕಾರಣಕ್ಕೋಸ್ಕರವಾಗಿ ಈ ಥರದ ಒಂದು ಘಟನೆ ನಡೆದಿದೆ.
ಆ ಘಟನೆ ನಡೆದಿದೆ ಅಂತ.
ಯಾವುದಕ್ಕೂ ಇದಕ್ಕೂ ಏನು ಸಂಬಂಧ? BJPಯವರು ರಾಜಕೀಯವಾಗಿ ಹೇಳ್ತಾರೆ. ಅವ್ರ ಕಾಲದಲ್ಲಿ ಆಗಿತ್ತಲ್ಲ ಬಾಂಬ್ ಬ್ಲಾಸ್ಟ್ ಎಲ್ಲ, ಆಗ ಏನಾಗಿತ್ತು? ಆಗ ಏನು ಮಾಡೋದು? ಆಗಲೂ ಮುಸಲ್ಮಾನರು ತುಷ್ಟೀಕರಣ ಮಾಡ್ತಿದ್ರ? ಹಾಂ ಹೇಳಪ್ಪ. ಈಗ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಆಗೇನು ಮಾಡಿದರು? ಆಗು ತುಷ್ಟೀಕರಣನ? ಸುಮ್ಮನೆ ಏನೋ ಹೇಳಬೇಕು ಹೇಳ್ತಾರೆ.
ಇದು ಭಯೋತ್ಪಾದಕ ಕೃತ್ಯನಾ ಸರ್?
ಸರಿ ಸರ್ ಸರ್ ಸರ್
ನೋಡಪ್ಪ,
ಸರ್, ಇದು
ಇದು
ನಾನು ಯಾರು ಬ್ಲಾಸ್ಟ್ ಮಾಡೋದನ್ನು ಖಂಡಿಸ್ತೀನಿ, ನಾನು ತೀವ್ರವಾಗಿ ಖಂಡಿಸ್ತೀನಿ. ಬಟ್ ಅದರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗ್ಬಾರ್ದು.
ಭಯೋತ್ಪಾದಕ ಕೃತ್ಯ ಅಂತ ಏನಾದರೂ ಮೇಲ್ನೋಟ
ಇಲ್ಲ, ಇನ್ನೂ ಇನ್ವೆಸ್ಟಿಗೇಷನ್ is going on. ಇನ್ವೆಸ್ಟಿಗೇಷನಲ್ಲಿ ಏನು ಆಗುತ್ತೆ ಅದು ನೋಡ್ಕೊಂಡು ಅದ್ರ ಮೇಲೆ ಕ್ರಮ ತಗೋತೀವಿ.
ಸರ್, ಈಗ ವಿಧಾನಸೌಧದ FSL ವರದಿ ಬಂದಿದೆ ಅಂತ ಹೇಳ್ತಾರೆ, ಅದು ಯಾವಾಗ ಬಹಿರಂಗ ಪಡಿಸೋದು, ಯಾವಾಗ ಬಂದಿದೆಯಾ ಅಥವಾ ಏನು ಅಂತ ಸರ್?
ಬಂದಿದೆಯಾ ಸರ್? ಬಂದಿದೆಯಾ?
ಸರ್
ಬಂದರೆ ಅದ್ರ ಪ್ರಕಾರ ಕ್ರಮ ತಗೋತೀವಿ.
ಬಂದೇ ಇಲ್ಲ ಸರ್.
ಅಲ್ಲ, ಈಗಾಗಲೇ ಟ್ವೀಟ್ ಮಾಡಕ್ಕೆ ಶುರು ಮಾಡಿದ್ದಾರೆ ಸರ್, ಅದನ್ನ ಯಾಕೋ ಬಹಿರಂಗ ಪಡಿಸ್ತಾ ಇಲ್ಲ ಬೇಕು ಅಂತೇಳಿ ಆಲ್ರೆಡಿ ಯತ್ನಾಳ್ ಟ್ವೀಟ್
ಯಾರು ಹೇಳ್ದು?
ಸರ್,
ಮಾಡಿದ್ದಾರೆ
ಯಾರಪ್ಪ ಟ್ವೀಟ್ ಮಾಡಿ?
BJP ಒಂದು ಹೇಳ್ತಾ ಸರ್, BJP ಒಂದು ಹೇಳ್ತಾ ಇದೆ ಸರ್, FSL report ಬಂದಿದೆ, ಅದರಲ್ಲಿ ಜಿಂದಾಬಾದ್ ಅಂತ ಕೂಗಿರೋ ಸತ್ಯ ಅಂತ ಗೊತ್ತಾಗಿದೆ, ಅದನ್ನು ತಿರುಚೋ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ ಅಂತ.
BJP ಅವರು, ಯತ್ನಾಳ್ ಅವರು.
ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆನೇ ಇಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡ್ತಕ್ಕಂಥದ್ದನ್ನು ನಮ್ಮ ಸರ್ಕಾರ ಮಾಡೇ ಮಾಡ್ತದೆ.
ಯಾವತ್ತು ಬರುತ್ತೆ ಸರ್ ರಿಪೋರ್ಟ್? ಯಾವತ್ತು ಬರುತ್ತೆ ಸರ್? ರಿಪೋರ್ಟ್ ಯಾವತ್ತು?